ಈಗ ನೋಡ್ರಿ, ನಾವ ಊರಿಗೆ ಹೊಂಟಿದೇವ್ರಿ. ಸಮೂಗ ಮತ್ತು ಚೆನ್ನಮ್ಮಗ ಅಂತಂದ್ರ ಮನ್ಯಾಗೆ ಬಿಟ್ಟಿನ್ರಿ. ಯಾಕಂದ್ರ ಬಿಸಿಲು ಭಾಳ ಅದ ರೀ, ಹಾಗಾಗಿ ಅವ್ರಿಬ್ರಿಗೆ ಕರ್ಕೊಂಡ್ ಹೊಂಟಿಲ್ಲ. ಸಮೃದ್ಧಿಗೆ ಒಬ್ಬಾಕಿ ಕರ್ಕೊಂಡು ಹೊಂಟಿದೇವ್ರಿ. ಈಗ ಗುಲ್ಬರ್ಗಕ್ಕಿದ್ದೇವ್ರಿ. ಯಜಮಾನ್ರ ಅಂತಂದ್ರ ಇಲ್ಲೇ ಗಾಡಿಗೆ ಪೆಟ್ರೋಲ್ ಹಾಕ್ಸಕತ್ತಾರ್ರಿ ಅವ್ರು. ಅದಕ್ಕೆ ಇಲ್ಲೇ ನಿಂದ್ರ ಅಂತಂದ್ರಿ. ಇಲ್ಲೇ ನಿಂತಿದ್ದೇವ್ರಿ ನಾನು ಸಮೃದ್ಧಿ. ಆ ಸಮು ಅಂತ್ರ ಮಕ್ಕೊಂಡಿನ್ರಿ, ಮಧ್ಯಾಹ್ನ ಇತ್ತಲ್ರಿ, ಹಾಗಾಗಿ ಅವನಿಗೆ ಮನ್ಯಾಗೆ ಬಿಟ್ಟು ಹೊಂಟಿದೇವ್ರಿ. ಯಜಮಾನ್ರ ಅಂತಂದ್ರ ಈಗ ಪೆಟ್ರೋಲ್ ಹಾಕ್ಸ್ಕೊಂಡ ಹೊಂಟಾರ ನೋಡ್ರಿ. ಯಾಕಂದ್ರ ಊರ ದೂರ ಅದ ರೀ. ಎಲ್ಲಿಗಪ್ಪ ಅಂತಂದ್ರ ನಾವ ಮತ್ತು ಹೊನ್ಕಿಣಿಗೆ ನಡೆದೀವ್ರಿ. ಯಾಕಪ್ಪ ಅಂತಂದ್ರಿ ನಮ್ಮ ಮಾಮವ್ರದ ಮನಿಶಾಂತಿ ಅದ ರೀ, ಹಾಗಾಗಿ ಮನಿಶಾಂತಿ ಹೋಗ್ಲಕತ್ತಿದೇವ್ರಿ.
ಏನ ಕೂತಿರಿ
ಈಗ ನೋಡ್ರಿ, ನಾ ಮತ್ತು ಮನಿಶಾಂತಿ ಹೋಗ್ಲಕತ್ತಿದೇವಲ್ರಿ.
ನಮ್ಮನಾಗಿತ್ತ ಗೊಂಬಿ ತರತು.
ಅಂತ ಗೊಂಬಿ ಥರ ಮನುಷ್ಯಂತಿಗೆ ಹೋಲತ್ತೀವಲ್ರಿ.
ಓ ಹ್ಞೂ
ಹಾಗಾಗಿ ಗಿಫ್ಟ್ ಒಯ್ಬೇಕೇನ್ರಿ ಅಂತ ಅನ್ಕೊಂಡ ಒಂದು ಗಿಫ್ಟ್ ತೊಗೊಂಡು ನಡೆದಿದ್ದೇವ್ರಿ ಮನುಷ್ಯಾಂತಿ ಶಾಲೆಕ. ಯಾಕಂದ್ರ
ನಾನು ಗೊಂಬಿ ತಗೊಂಡೆ.
ಬಟ್ಟೆ ಅಯರಿ ಅದು ಎಲ್ಲ ತೊಗೊಲಕ್ ಬರಂಗಿಲ್ರಿ. ಯಾಕಂದ್ರ ನಮ್ಮ ಮಾಮವ್ರ ಅಂತಂದ್ರ ನಾವು ಅಂದ್ರೆ ನಮ್ಮ ದೊಡ್ಡ ಮಾವವ್ರಿ, ಹಂಗಾಗಿ ಅವ್ರದ ಮನುಷ್ಯಾಂತಿ ಅದಲ್ರಿ. ಹಾಗಾಗಿ ಬಟ್ಟೆ ಏರಿಯೋದು ಮಾಡ್ಕೊಳಕ್ ಬರಂಗಿಲ್ಲ. ಯಾಕಂದ್ರೆ ಅಣ್ಣ ತಮ್ಮದಿರತ್ತೇವಲ್ರಿ. ಹಾಗಾಗಿ ಬಟ್ಟೆ ಏರಿಯೋದು ಏನೂ ಮಾಡ್ಕೊಳಂಗಿಲ್ಲ, ಏನಿಲ್ಲ. ಸುಮ್ಮನೆ ಏನ್ರ ಒಂದು ಗಿಫ್ಟಾರೆ ಒಯ್ದ್ರೈತೆ ಅಂತೇಳಿ ಅನ್ಕೊಂಡ ಗಿಫ್ಟ್ ತೊಗೊಲಕ್ ಬಂದಿದ್ದೇವ್ರಿ. ಅದಕ್ಕೆ ಗಿಫ್ಟ್ ನೋಡಕತ್ತಿದ್ದೇವ್ರಿ ಇಲ್ಲೇ ಯಾವತ್ತು ತೊಗೋಬೇಕಂತ ಹೇಳಿ. ಯಾಕಂದ್ರೆ ಮನುಷ್ಯಾಂತಿ ಅಲ್ರಿ, ಹಾಗಾಗಿ ಒಂದು
ಗೀತಲ್ಲಿತ್ತೀವಿ ಹತ್ತೀರಿ.
ಹ್ಞೂ ಗಿಫ್ಟ್ ತೊಗೊಲಕತ್ತೀವಪ್ಪು. ಇದು ತೊಗೋಬೇಕಂತ ಅನ್ಕೊಂಡೇವ್ರಿ. ಆದ್ರೆ ಇದು ಮದ್ವೆ ಒಳಗಾದ್ರೆ ಚಂದ ಕಾಣಿಸ್ತದ ಅಂತ ಅನಿಸ್ತ್ರಿ. ಯಾಕಂದ್ರೆ ರಾಧಾಕೃಷ್ಣ ಅದಲ್ರಿ, ಹಾಗಾಗಿ ಇದು ಬ್ಯಾಡ ಅಂತ ಅನಿಸ್ತ್ರಿ.
ಮಮ್ಮಿ ಅಲ್ಲಿತ್ತೀರಿ ಮಗು.
ಇದು ರಾಧಾಕೃಷ್ಣ ಇದ್ದ ಸಲ್ಯಾಕ ಇದು ಬ್ಯಾಡ ಅಂತ ಅನಿಸ್ತ್ರಿ. ಯಾಕಂದ್ರೆ ಮದ್ವಿಗಾದ್ರೆ ಚಂದ ಅನಿಸ್ತ್ರಿ, ಆದ್ರೆ ಮನುಷ್ಯಾಂತಿಗಲ್ರಿ ನಾವು ತೊಗೊಂಡು ನಡೆದಿದ್ದ, ಅದಕ್ಕೆ ಇದು ಬ್ಯಾಡ ಅಂತ ಅನ್ಸತ್ರಿ. ಇಲ್ಲೇ ನೋಡ್ರಿ, ಗಣೇಶಂದ ಮೂರ್ತಿ ಅದ ರೀ. ಇದು ಭಾಳ ಅಂದ್ರೆ ಭಾಳ ಚಂದ ರೀ. ಅದಕ್ಕೆ ಮನುಷ್ಯಾಂತಿಗೆ ಇದನ್ನ ತೊಗೋಬೇಕಂತ ಅನಿಸ್ತ್ರಿ ನಮಗೆ.
ನನಗೆ ಅನಿಸತೋತ.
ಹಾಗಾಗಿ ಇದನ್ನೇ ತೋರಿಸ್ರಿ ಅಂತ ಹೇಳಿದೇವ್ರಿ ನಮಗೊಂದು. ಅಂದ್ರೆ ಇನ್ನೊಬ್ಬರ ಮನುಷ್ಯಾಂತಿಗೆ ಇಂಥದ್ದೇ ತೊಗೊಂಡು ಹೋದ್ರಿ. ಅದಕ್ಕೆ ನಮಗೂ ಒಂದು ಪೀಸ ಇದನ್ನೇ ಕೊಡ್ರಿ ಅಂತ ಹೇಳಿದೇವ್ರಿ ನಾವು. ಯಾಕಂದ್ರೆ ಗಣಪತಿ ಭಾಳ ಚಂದ ಅನ್ಸಕತ್ರಿ, ಮನುಷ್ಯಾಂತಿಗೆ ಇದು ಭಾಳ ಚಂದನು ಅನಿಸ್ತದ ಹೊಸ ಮನೆಯೊಳಗೆ ಗಣೇಶ ಇದ್ರ. ಅದಕ್ಕೆ ಇದನ್ನ ತೊಗೊಂಡೇವ್ ನೋಡ್ರಿ ನಾವು ಕೂಡ ಈಗ. ಅದಕ್ಕೆ ಇದು ಗಣೇಶನ ಮೂರ್ತಿ ತೊಗೊಂಡಿವಿ ನೋಡ್ರಿ, ಭಾಳ ಚಂದ ಅದ ರೀ ಗಣೇಶ ಮೂರ್ತಿ.
ಸುಲೇಲ್ ಗಣಸ.
ಅದಕ್ಕೆ ಈಗ ಇದು ಪ್ಯಾಕಿಂಗ್ ಮಾಡ್ಕೊ ಮಾಡ್ಕೊಡ್ತೀವಿ ಅಂದ್ರಿ ಅವ್ರು. ಪ್ಯಾಕಿಂಗ್ ಮಾಡೋದು ಅಲ್ಲೇ ಬಾಜುದಾಗ ಅದಂತ್ರಿ. ಅದಕ್ಕೆ ಈಗ ಅಲ್ಲೇ ಪ್ಯಾಕಿಂಗ್ ಮಾಡಿಸ್ಬೇಕ್ರಿ. ನಾವು ದೊಡ್ಡದಾಗಿ ಗಡಿಯಾರ ತೊಗೋಬೇಕಂತ ಅನ್ಕೊಂಡೇವ್ರಿ ಈ ರೀತಿದ. ಆದ್ರೆ ಇದ್ರಕ್ಕಿಂತನೂ ಇದನ್ನೇ ಚಂದ ಅನಿಸುತ್ತೆ ರೀ ಗಣೇಶನ ಮೂರ್ತಿ.
ಮಮ್ಮಿದು ಮಮ್ಮಿದು ಅರಿಗೆ ದುಂದುದು
ಇದು ಅಲ್ಲಿ ದೊಡ್ಡಪ್ಪವ್ರ ಮನುಷ್ಯಂತಿಗೆ
ಅದೊಂದು ಮನುಷ್ಯತ್ತಿಗೆ.
ಅಲ್ಲಿ ಕಿಣಿಗ್ಯಾಗ.
ಕೆನೆಗೆ ಹೋಗಿರಿ.
ಹ್ಞೂ, ಮತ್ತು ನಾ ಹೋಗಿಲ್ಲ ಮಾನಿ
ನನಗಿಂತ ಬೇಗ ಬರನ್ನಿ.
ತರಾಮಿ ಇವತ್ತು ಮತ್ತೆ ಹೋಗಿ ತರಾಮ.
ನಿಮ್ಮ
ಹ್ಞೂ, ಈಗ ಇಲ್ಲಿ ಪ್ಯಾಕಿಂಗ್ ಮಾ ಪ್ಯಾಕಿಂಗ್ ಮಾಡ್ದ ಇಲ್ಲೇ ತಳಗೆ ಬರ್ತದೆ ರೀ ಬಾಜುದಾಗ ಸೈಡಿಗೆ.
ದಾರಲ್ಲ ಸಾವು ಎಂದಿರಿ.
ಅದಕ್ಕೆ ಅಲ್ಲಿಗೆ ಪ್ಯಾಕಿಂಗ್ ಮಾಡ್ಸಕ್ಕೆ ಹೊಂಟಿದೇವ್ರಿ. ಈಗ ಎಲ್ಲ ಗಿಫ್ಟ್ಗಳ ಆಗಿರ್ಬೋದು, ಫೋಟೋಸ್ಗಳು ಎಲ್ಲ ಪ್ಯಾಕ್ ಮಾಡ್ತಾರೆ ಇಲ್ಲಿ. ಅದಕ್ಕೆ ಇಲ್ಲಿ ಪ್ಯಾಕಿಂಗ್ ಮಾಡಿಸ್ಲಾಕ ಬಂದಿದ್ದೇವೆ ನೋಡ್ರಿ.
ಅಂದ್ರೆ ಫೋಟೋಗಳು ಮತ್ತು ಈ ರೀತಿ ಗಿಫ್ಟ್ಗಳು ಎಲ್ಲನೂ ಇಲ್ಲಿ ಪ್ಯಾಕ್ ಮಾಡಿ ಮಾಡಿ ಕೊಡ್ತಾರೆ ರೀ ಅವ್ರು.
ಮನೆಗೆ ಏನ ಇರ್ತಾರ?
ಫೋಟೋನು ನೋಡ್ರಿ ಇಲ್ಲಿ ಭಾಳಷ್ಟು ಫೋಟೋಗಳ್ನು ಹಾಕ್ಯಾರ ರೀ.
ಏನ್ ಇರ್ತಾರೇನು?
ಯಾಕಂದ್ರೆ ಆ ಫೋಟೋನು ಅಂದ್ರೆ ಕೆಲವೊಬ್ರ ಮದ್ವೆ ಮದ್ವಿಗೆ ಎಂಗೇಜ್ಮೆಂಟಿಗೆ ಅದು ಫೋಟೋಗಳ್ನ ಗಿಫ್ಟ್ ಕೊಡ್ತಾರಲ್ರಿ.
ಮನೆಗೆ ಏನ್
ಹಾಗಾಗಿ ಇಲ್ಲಿ ನೋಡ್ರಿ ಎಲ್ಲ ಥರದ ಫೋಟೋಗಳು ಅವ ರೀ.
ನಾವು
ಇವೆಲ್ಲ ಥರದ ಫೋಟೋಗಳಿಗೂ ರೆಡಿ ಮಾಡಿ ಕೊಡ್ತಾರೆ ರೀ.
ಇಲ್ಲ.
ಇಲ್ಲೇ ನಮ್ದು ಗಿಫ್ಟ್ ರೆಡಿ ಅಲ್ಲತ್ತದ ನೋಡ್ರಿ. ಈಚೆ ಕಡೆ ಸೈಡಿಗೆ ಏನು ಮಾಡಿರ್ತಾರಲ್ರಿ, ಇದ ರೀ ನಾವು ತೊಗೊಂಡಿರೋ ಗಿಫ್ಟ. ಅಂದ್ರೆ ನೋಡಿರಲ್ರಿ ನೀವು ಗಣೇಶನ ಮೂರ್ತಿ, ಅದನ್ನು ರೆಡಿ ಮಾಡ್ಲಿಕತ್ತಾರ ರೀ.
ಅದಾಗ ಏನದ
ರೆಡಿ ಮಾಡ್ಲಾಕ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಏನು ಬೇಕಲ್ರಿ, ಬರೀ ಐದು ನಿಮಿಷ ಸಾಕ್ರಿ ಅವ್ರಿಗೆ. ಐದು ನಿಮಿಷದೊಳಗೆ ಫುಲ್ ಎಲ್ಲ ಗ್ರ್ಯಾಂಡಾಗಿ ರೆಡಿ ಮಾಡಿ ಕೊಡ್ತಾರೆ ಗಿಫ್ಟ್ ಎಲ್ಲ. ಮತ್ತು ಇದು ಗಿಫ್ಟ ನಾವು ಎಲ್ಲಿ ತೊಗೊಂಡಿರೋದಪ್ಪ ಅಂತಂದ್ರೆ ರೀ, ಕಲಬುರ್ಗಿ ಒಳಗೆ ರಾಮ ಮಂದಿರಕ್ಕೆ ತೊಗೊಂಡಿವಿ ನೋಡ್ರಿ. ಇದು ರಾಮ ಮಂದಿರಕ್ಕೆ ಕಾಂಪ್ಲೆಕ್ಸ್ನಾಗ ದೊಡ್ಡದೊಂದು ದುಕಾನ್ ಅದ ರೀ ಇದು. ಅಂದ್ರೆ ರಾಮ ಮಂದಿರಕ್ಕೆ ಅಲ್ಲೇ ರಾಮ ಮಂದಿರಕ್ಕೆ ನಮ್ಮ ತಮ್ಮಂದು ಒಂದು ಕಂಪ್ಯೂಟ್ರ್ ದುಕಾನ್ ಭೀ ಅದ ರೀ.
ಮಣ್ಣು
ಹಾಗೆ ಅಲ್ಲೇ ನಮ್ಮ ತಮ್ಮನ ದುಕಾನ್ ಬಲ್ಲಕ್ಕೆ ಹೋಗಿ ತೊಗೊಂಡ್ರೆ ಆಯ್ತು ಅಂತೇಳಿ ಅನ್ಕೊಂಡು ಹೋದೆವು ರೀ ನಾವು. ನಮ್ಮ ತಮ್ಮನ ದುಕಾನ್ ಮುಚ್ಚಿತ್ತು ರೀ ಕಂಪ್ಯೂಟ್ರ್ ದುಕಾನ, ಯಾಕೋ ತೆಗ್ದಿರ್ಲಿಲ್ಲ ರೀ ಇವತ್ತು. ಹಾಗಾಗಿ ಅಲ್ಲೇ ಬಾಜು ಸೈಡ್ನಾಗನ ಐತ್ರಿ ಇದು ಇವು ಗಿಫ್ಟ್ದ ದುಕಾನ, ಅಲ್ಲೇ ತೊಗೊಂಡೇವ್ರಿ.
ಅಕ್ಕ
ತೊಗೊಂಡ ಈಗ ಪ್ಯಾಕಿಂಗ್ ಎಲ್ಲ ನಡೆದ ನೋಡ್ರಿ. ಇನ್ನೊಂದು ಸ್ವಲ್ಪ ಆದ್ರೆ ಕಂಪ್ಲೀಟ್ ಆಗ್ತದೆ ರೀ ಪ್ಯಾಕಿಂಗ್ ಮಾಡೋದ. ಅಂದ್ರೆ ಅಲ್ಲಿ ನಮ್ಮ ಅಕ್ಕೋರದು ಎಲ್ಲ ಬಂದಿದ್ರು ರೀ. ಮತ್ತು ಅವತ್ತು ನಮ್ಮ ಸಮೃದ್ಧಿ ಜೋಳ ಕಾರ್ಯಕ್ರಮದಾಗ ನೀವು ನೋಡಿರ್ಬೋದು ರೀ. ಆದ್ರೆ ಗೊತ್ತಿರ್ಲಕ್ಕಿಲ್ಲ ರೀ.
ಗೀತಂಡೆ
ಯಾಕಂತಂದ್ರೆ ಕಾರ್ಯಕ್ರಮದಾಗ ಅಂತಂದ್ರೆ ಬಕ್ಳು ಮಂದಿ ಇರ್ತಾರೆ, ಅವತ್ತು ಗೊತ್ತಾಗಂಗಿಲ್ಲ ರೀ ನಿಮ್ಗೆ. ಮನುಷ್ಯಂತಿ ಒಳಗೂ ಎಲ್ಲರಿಗೂ ತೋರಿಸ್ಬೇಕಂತ ಅನ್ಕೊಂಡ್ರೆ ನನಗೆ ತೋರ್ಸೋದು ಆಗಲ್ಲ ರೀ. ಇವತ್ತೇನು ನೋಡ್ತೀನಿ ರೀ, ತೋರ್ಸ್ದೆ ತೋರಿಸ್ತೀನಿ ರೀ. ಇಲ್ಲಿಕಪ್ಪ ಅಂದ್ರೆ ಇನ್ನೂ ಭಾಳಷ್ಟು ಕಾರ್ಯಕ್ರಮ ಅವ ರೀ ನಮ್ಮ ಮಾವರ ಮನೆಯೊಳಗೆ. ಅವಾಗ ಯಾವಾಗಾರ ಹೋದಾಗ ತೋರಿಸ್ತೀನಿ ರೀ ನಾನು. ಈಗ ಇನ್ನೇನು ಫುಲ್ ರೆಡಿ ಆಯ್ತು ನೋಡ್ರಿ ಕಂಪ್ಲೀಟಾಗಿ ಗಿಫ್ಟ.
ತೋರಿ
ಈಗ ಅದ್ರ ಮ್ಯಾಲೆ ಡಿಸೈನ್ ಮಾ ಡಿಸೈನ್ ಅಂಟಿಸ್ಲಿಕತ್ತಾರ ರೀ.
ಗಿತ್ತ ಅಬಿ
ನಾವು ಇರೋದ ಫಿರೋಜಾಬಾದಾಗ ರೀ. ಆದ್ರೆ ಕಿನ್ ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರು ಇರೋದ ಹೊನ್ಕಿಣ್ಗಿ ಒಳಗಲ್ರಿ. ಹಾಗಾಗಿ ರೀ ನಾ ಈಗ ನಮ್ಮ ಮಾವರ್ದ ಮನೆ ಶಾಂತಿಗೆ ನಡೆದಿದ್ದೇವೆ ನೋಡ್ರಿ. ಗಿಫ್ಟ್ ತೊಗೊಂಡ ಗಿಫ್ಟ್ ಮೇಲೆ ಇದು ಬರ್ಲಿಕತ್ತಾರ ರೀ, ಅದು ಮನೆ ಶಾಂತಿ ಅದಲ್ರಿ. ಹಾಗಾಗಿ ಅದೆಲ್ಲ ಬರ್ದು ಬಿಟ್ಟ ಕೊಡ್ಲಿಕತ್ತಾರ ರೀ. ಈಗಂತೂ ಕಂಪ್ಲೀಟಾಗಿ ರೆಡಿ ಐತೆ ನೋಡ್ರಿ ಗಿಫ್ಟ. ಈಗ ಯಜಮಾನ್ರು ಮುಂದೆ ನಡ್ದಾರಿ ತೊಗೊಂಡ, ನಾನು ಹೊಂಟೀನಿ ರೀ. ಈಗ ಹೋಗ್ತೇವ್ರಿ. ಈಗ ಹೊನ್ಕಿರಣಿಗೆ ಬಿಸಿಲೊಂದು ಭಾಳ ಆಗ್ಯದ ರೀ. ಯಾಕಂದ್ರೆ ಟೈಮ ಮಧ್ಯಾಹ್ನ ಎರಡು ಗಂಟೆ ಐತ್ರಿ ನಮ್ಮ ಕಲಬುರ್ಗಿ ಒಳಗನ. ಈಗ ನಾವು ಹೊನ್ಕಿರಣಿಗೆ ಹೋಗ್ಬೇಕಂತಂದ್ರೆ ಮೂರು ಗಂಟೆನೇ ಆಗ್ತದೆ ರೀ ಟೈಮ, ಮತ್ತು ವಾಪಸ್ ಬೇರೆ ಬರ್ಬೇಕು ರೀ. ಇಲ್ಲೇ ನೋಡ್ರಿ ಈಗ ಮನೆ ಶಾಂತಿಗೆ ಬಂದೇವ್ರಿ. ಇಲ್ಲೇ ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡ್ಲಕತ್ತಾಳ ಮನಿಯೊಳಗೆ ಫುಲ್ಲ.
ನಂಗ ಕೊಕ್ಕೊಂಡು ಹೋಗಂದಿ.
ಮನೆ ಅಂತಂದ್ರೆ ಭಾಳ ಅಂದ್ರೆ ಭಾಳ ಚಂದ ಕಟ್ಟ್ಯಾರ ರೀ ನಮ್ಮ ಮಾಮರು. ಆದ್ರೆ ನಾನು ಪೂರ್ತಿ ವೀಡಿಯೋಸ್ ಮಾಡ್ಬೇಕಂತ ಅನ್ಕೊಂಡ್ರಿ, ನನಗೆ ಟೈಮ್ ಸಿಗ್ಲಿಲ್ಲ ರೀ ಮಾಡ್ಲಕ್ಕ. ಇಲ್ಲೇ ನೋಡ್ರಿ ಇನ್ನು ಯಜಮಾನ್ರು ಕೂತಾರೆ, ಅಲ್ಲೇ ಮುತ್ಯಾರ ರೀ, ಹೊನಗುಂಟಿ ಮುತ್ಯಾರು. ಮತ್ತು ಆಚ ಕಡೆಗೇನು ಹರಲ್ರಿ, ಅವರೇ ನೋಡ್ರಿ ನಮ್ಮ ಮಾಮವ್ರ. ಅಂದ್ರೆ ಇವರೇ ದೊಡ್ಡ ಮಾಮವ್ರು ರೀ. ಇವ್ರ ಇವ್ರದ ರೀ ಮನೆ ಶಾಂತಿ.
ಇಲ್ಲಿ ನೋಡ್ರಿ, ನಮ್ಮ ಮಾಮವ್ರು ಅಂತಂದ್ರೆ ಅವರ ನಾಲ್ಕು ಮಂದಿ ಇರಾರಿ ಅವ್ರ ಅಣ್ಣ ತಮ್ಮದಿರು. ಹಾಗಾಗಿ ಅವ್ರ ಈಗ ಏನಲ್ಲಿ ಕುಂತಾರಲ್ರಿ ಯಜಮಾನ್ರು, ಮತ್ತು ಆಚೆ ಕಡೆಗೆ ಹೊನಗುಂಟಿ ಮುತ್ಯರು, ಮತ್ತು ಆಚೆ ಕಡೆಗೆ ಇನ್ನೊಬ್ರು ಮುತ್ಯಾರಲ್ರಿ, ಅವರ ನೋಡ್ರಿ ನಮ್ಮ ಮಾಮರು. ಮತ್ತು ಇಲ್ಲಿ ನೋಡ್ರಿ, ಅಂದ್ರೆ ಎಷ್ಟು ರೂಮುಗಳಪ್ಪ ಅಂತಂದ್ರೆ ಒಂದು ಎರಡು ಅಂತಸ್ತು ಅದ ರೀ ಇದು ಮನೆ, ಎರಡು ಅಂತಸ್ತು ಅದ ರೀ. ಆದ್ರೆ ನಾನು ಪೂರ್ತಿ ಹೋಗ್ಲ ನೋಡ್ಲಕ್ಕ ಆಗ್ಲಿಲ್ಲ ರೀ ನನಗಂತ್ರ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗ ಸಂಜೆ ಮುಂದೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಈಗಾಗಲೇ ನಿಮ್ಗೆ ಟೈಟಲ್ ನೋಡಿ ಗೊತ್ತಾಗಿರ್ತೀರಿ ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂತ ಹೇಳಿ. ಈಗ ನೋಡ್ರಿ ಟೈಮ್ ಅಂತೂ ಐದು ಗಂಟೆ ಆಗ್ಯದ್ರಿ. ಈಗ ಕಸ ಭಾಂಡೆ ಎಲ್ಲ ಆಗ್ಯದ್ರಿ. ಅವ್ವ ಅಂತಂದ್ರೆ ಒಂದು ಸ್ವಲ್ಪ ಪುಂಡಿ ಪಲ್ಯ ತೊಗೊಂಬಂದಾರ ಯಜಮಾನ್ರು, ಸೋಸ್ಲಿಕ್ಕೆ ಪುಂಡಿ ಪಲ್ಯನ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂತಂದ್ರೆ ರೀ, ಈಗ ಸಮೃದ್ಧಿಗೆ ಜೋಳ ಕಾರ್ಯಕ್ರಮಕ್ಕೆ ಬಂದಿರೋಂಥ ಗಿಫ್ಟ್ಗಳ್ರಿ. ಅಂದ್ರೆ ಬೆಳ್ಳಿ ಬಂಗಾರ ಸಮೃದ್ಧಿಗೆ ಏನೇನು ಗಿಫ್ಟ್ ಬಂದಾವ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ರೀ. ಭಾಳಷ್ಟು ಬಂದವ್ರಿ ಸಮೃದ್ಧಿ ಗಿಫ್ಟ್ ಅಂತೂ, ಬೆಳ್ಳಿ ಬಂಗಾರ ಎಲ್ಲನೂ. ಅದಕ್ಕೆ ಈಗ ಅದನ್ನು ಒಂದೊಂದಾಗಿ ಎಲ್ಲದನ್ನು ತೋರಿಸ್ತೀನಿ ರೀ. ಮತ್ತು ಆಯ್ರಿ ಲಿಸ್ಟ್ ಅಂತೂ ಭಾಳ ದೊಡ್ಡದೇ ಆಗ್ಬಿಟ್ಟದ್ರಿ ಆಕಿಂದ. ಭಾಳ ಜೋರಾಗಿ ಮಾಡಿದ್ದೇವಲ್ರಿ, ಎಲ್ಲನೂ ಜೋರಾಗಿನೇ ಗಿಫ್ಟ್ ಬಂದವ್ರಿ ಆಕಿಗೆ ಸಮೃದ್ಧಿಗಂತೂ. ಈಗ ಎಲ್ಲರದು ಫಂಕ್ಷನು ಮುಗೀತ್ರಿ. ಅಂದ್ರೆ ಎಲ್ಲರನ್ನ ಫಂಕ್ಷನ್ಗಳು ಭಾಳಷ್ಟು ಅವ ರೀ ನಮ್ಮ ಮನೆಯೊಳಗೆ. ಈಗ ಸದ್ಯಕ್ಕೆ ಮುಗಿದಿರೋ ಫಂಕ್ಷನ್ ಯಾರ್ದಪ್ಪ ಅಂತಂದ್ರೆ ನಮ್ಮ ಲಕ್ಷ್ಮೀ ಮಗನ ಬಿ ಜೋಳ ತೆಗಿಯೋ ಕಾರ್ಯಕ್ರಮ ಅದೆಲ್ಲ ಐತ್ರಿ. ನಮ್ಮ ಬಾಗೋರ್ದು ಅದು ಎಲ್ಲರದು ಜೋಳ ತೆಗಿಯೋ ಕಾರ್ಯಕ್ರಮ ಐತ್ರಿ. ನಮ್ಮ ಮನೆಯೂ ಜೋಳ ತೆಗಿಯೋ ಕಾರ್ಯಕ್ರಮ ಕಂಪ್ಲೀಟ್ ಆಯಿತು. ಈಗ ಊರ್ಲಿಂದ ಬಂದೀನಿ ರೀ ನಾನು. ನಿನ್ನೆನೇ ಬಂದ್ರಿ ನಾನು ಬ್ಯಾಸವಾದಿಲಿಂತ ಜೋಳ ಕಾರ್ಯಕ್ರಮ ಮುಗಿಸ್ಕೊಂಡ.
ಏಯ್ ಚೆನ್ನಾಗಿ ಇಲ್ಲಿ ಕಾಣ್ತೀನಿ ನೋಡ್ ಬಂದು.
ಇಲ್ಲ ಕಲ್ಲಂದು
ಸಮೃದ್ಧಿ ಅಂತ ಕೂಡು ಕೂಡು.
ನೋಡಿ, ನಾವು ಸಣ್ಣ ಹಾಕೊಂಡ್ರಿ ನೋಡಿ, ನಮ್ಮ ಮಮ್ಮಿ ನೋಡಿ ನೋಡಿ.
ಹ್ಮ್ ಸಮೃದ್ಧಿ ಅನ್ನತಾವ. ನೀ ಹಿಂಗ್ ನಿಂದ್ರ ತಂಗಿ ತಂಬ ಈ ಕಡೆ. ಆ ಈಗ ಎಲ್ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಅಷ್ಟು ನೋಡ್ರಿ, ಇದೆಲ್ಲ ಬೆಳ್ಳಿ ಬಂಗಾರದ ಗಿಫ್ಟ್ ರೀ ನಮ್ ಸಮೃದ್ಧಿಗೆ ಅಂತೇಳಿ ಬಂದಿರೋದ ಜೋಳ ಕಾರ್ಯಕ್ರಮದಾಗ. ಆ ಓ ಇದಿಷ್ಟು ಗಿಫ್ಟ್ಗಳು ಬಂದಾವಲ್ರಿ ನಮ್ ಸಮೃದ್ಧಿಗೆ. ಇಲ್ವಾ ಈ ಕಡೆ ಕುಂದ್ರು.
ನಂಗ ಬಂದವಿಲ್ಲ ಗೀತ.
ನೀನಗ ನಿಂದ ಐತೇನ ಕಾರ್ಯಕ್ರಮ ಏನ್ ಸಮೃದ್ಧಿ ಇತ್ತು, ಇಷ್ಟು ಸಮೃದ್ಧಿಗೆ ಬಂದಾವ ಇವು. ನೀ ಇಲ್ಲಿ ನೀ ಇಲ್ಲಿಂದ್ರ ನೀ ಆ ಒಂದೊಂದಾಗಿ ತೋರಿಸ್ತೀನಿ ನಮ್ಮ ಸಮೃದ್ಧಿಗೆ ಏನೇನೆಲ್ಲ ಗಿಫ್ಟ್ ಬಂದಾವ ಅಂತೇಳಿ.
ಇವ ನಿಂಗ್ ಬರ್ತಾವ.
ಇದ್ ನೋಡ್ರಿ ನಮ್ಮ ಸಮೃದ್ಧಿಗೆ ಬಂದಿರುವಂತ ಲಿಂಗದ ಕೈ ರೀ.
ಕಲ್ಲೊಳಗೆ
ಇದಕ್ಕ ನಾವ ಲಿಂಗದ ಕೈ ಅಂತೇಳಿ ಕರಿತೇವ್ರಿ. ಇದ್ ನೋಡ್ರಿ ಲಿಂಗದ ಕೈ ರೀ.
ಯಾ ಅದು ಯಾವ
ಹ್ಮ್ ಚಂದ ಅದ ರೀ ಇದು. ಸಣ್ಣ ಮಕ್ಳಿಗೆ ಕೊಳಗ್ ಹಾಕ್ತಾರಲ್ರಿ, ಅದು ಲಿಂಗದ ಕೈ ನೋಡ್ರಿ ಇದು.
ನಂಗ ಹಾಕೊಲ್ಲ, ನಂಗೆ ಕಲ್ಲಾಗ ಹಾಕು.
ನೀ ನೀ ಇಲ್ಲಿ ಕುಂದ್ರು ನೀ. ಕೊಳ್ಳಾಗ ಹಂಗೆ ಹಾಕ್ಲಿಕ್ ಬರ್ಲ, ಸಮ್ಮು ಗಟಾಸ್ ಬಿ ಹಾಕ್ತಾರ. ಹಾಯ್ ಮಾಡಿ ಎಲ್ಲಾರ್ಗು.
ನಾ ಹಾಕತ್ತೀನಿ.
ಎಲ್ಲಾರು ಹೆಂಗಿದ್ದೀರಿ ಏನು? ಇದು ಒಂದ್ ನೋಡ್ರಿ, ಇದೊಂದ ನಿಂಗದಕಾಯಿ ತೋರ್ಸ್ನಲ್ರಿ.
ಎಲ್ಲರೂ ಹಂಗಿಂದಿರಿ.
ಇದು ಒಂದ್ ನಿಂಗದಕಾಯಿ ರೀ. ಈಗ ನೋಡ್ರಿ, ಇದೊಂದ್ ನಿಂಗದಕಾಯಿ ನೋಡಿರಲ್ರಿ. ಈಗ ಇನ್ನ
ಇದು
ಹಾ ನೋಡ್ಯಾರಿ. ಇಲ್ಲಿ ನೋಡ್ರಿ, ಇದು ಒಂದ ನಿಂಗಲ್ಕಾಯಿ ಅದು ನೋಡಿಲ್ರಿ.
ನಮಗೂ
ತೋರ್ಸಮತ್ರಿ, ನಾವ್ ಒಂದು ಒಂದು ತೋರ್ಸಮ್ರಿ ಎಲ್ಲಷ್ಟು. ಹ್ಮ್ ನೋಡ್ರಿ, ಇವ ಎರಡ್ ನಿಂಗಲ್ಕಾಯಿ ಅದಾವ್ರಿ. ಈಗ ನಮ್ ಸಮೃದ್ಧ ಇದು ಸಮ್ಮನ್ ಜೋಳ ಕಾರ್ಯಕ್ರಮಕ್ಕನು ಅಂದ್ರ ಸಮ್ಮನ್ ಜೋಳ ಕಾರ್ಯಕ್ರಮ ಬಹಳ ಸಿಂಪಲ್ ಆಗಿ ಮಾಡಿದೇವ್ರಿ. ಸಮೃದ್ಧಿ ಫುಲ್ ಗ್ರ್ಯಾಂಡ್ ಆಗಿ ಮಾಡಿದೇವ್ರಿ. ಹಂಗಾಗಿ ಸಮೃದ್ಧಿ ಗಿಫ್ಟ್ನು ಬಹಳಷ್ಟ ಬಂದಾವ್ರಿ ಈ ಸರಿ.
ನನ್ನ ಹೋಗಿದ್ದ.
ನಿಮ್ಮನು ಬಂದಾವ್. ಇದ್ ನೋಡ್ರಿ, ಇದು ನಿಂಗಿರ್ಕಾಯಿ, ಇದು ಹೊಸಾದ ನೋಡ್ರಿ. ಇದು ನಿಂಗಿರ್ಕಾಯಿ. ಆ ಇದಕ್ಕ ದಾರ ಹಾಕಿ ಹಾಕ್ಬಿಟ್ರ ಹಾಕ್ಲಿಕ್ ಬರ್ತದ್ರಿ ಕೊಳ್ಳಾಗ. ಇದು ನಿಂಗಿರ್ಕಾಯಿ ನೋಡ್ರಿ. ಈಗ ಇದಕ್ಕೆ ಹಿಡ್ದ ಹ್ಮ್ ಮೂರ್ ನಿಂಗಿರ್ಕಾಯಿ ಅದು ನೋಡ್ರಿ. ಇಲ್ಲೇ ಇಟ್ಟಿನ್ರಿ ತೋರ್ಸಿದ್ ನಿಂಗಿರ್ಕಾಯಿಗಳು. ಇಲ್ಲಿ ಇಡು ಇವೆಲ್ಲ.
ತೋರಿಸಿರ್ತೀನಿ.
ಹ್ಮ್ ಮತ್ತ ಇದ್ ನೋಡ್ರಿ,
ಅನ್ನ ತೋರಿಸ್ತೀನಿ.
ಇದ ಇನ್ನೊಂದ್ ನಿಂಗಿರ್ಕಾಯಿ ರೀ. ಇದಕ್ಕ ಎಲ್ಲ ದಾರ ಅದೆಲ್ಲ ಹಾಕೊಂಡೇ ಬಂದಾರ್ರಿ.
ನಂಗೆ ಆಗು ನಂಗೆ ಆಗು ಹೇಗೆ?
ಹ್ಮ್ ನಿಂದ್ರಿ ನೋಡ್ರಿ, ಈ ರೀತಿ ದಾರ ಹಾಕ್ತಾರ್ರಿ ಇದಕ್ಕ. ಈ ರೀತಿ ದಾರ ಹಾಕಿ ಹಾಕ್ತಾರ್ರಿ ನಿಂಗಿರ್ಕಾಯಿ ನೋಡ್ರಿ. ಇದನ್ನು ಒಂದ್ ನಿಂಗಿರ್ಕಾಯಿ ರೀ.
ಹಾಗೆ ಹಾಗೆ
ಹಿಂಗ ನಿಂದ್ರಿ, ಈಗ ಬೇಡ, ಇದ್ ಮೊದಲನೇ ನಿಂದ್ರಿ ನಿಂದ್ರು. ಹರಿಬೇಡದ್ ಬೆಂಗಡೆ ಹರ್ಲಿಕತ್ತಕು.
ನಾನು ಒಳ್ಳೆ ತೋರಿಸಿರ್ತೇನೆ.
ನೀ ನೀ ಇಲ್ಲಿ ಸುಮ್ ಕುಂದ್ರು, ಇಲ್ಲಿ ಸುಮ್ ಕುಂದ್ರು. ಇದ್ನು ನೋಡ್ರಿ, ಇದನ್ನು ನಿಂಗಿರ್ಕಾಯಿ. ಈಗ ಇಲ್ಲಿ ಎಷ್ಟ್ ಅದಾವ್ರಿ ತೋರ್ಸಿದ್ ನಿಂಗಿರ್ಕಾಯಿ ಮೂರು, ಇದೊಂದ ನಾಲ್ಕನೇ ನಿಂಗಿರ್ಕಾಯಿ ರೀ.
ಒಂದು ಆಗಿಲ್ಲ.
ಇದು ನಾಲ್ಕನೇ ನಿಂಗಿರ್ಕಾಯಿ ರೀ.
ಓ ಓ ಚೀನಾರಿ.
ಇವ್ ನೋಡ್ರಿ ಚೈನಾ ರೀ.
ಏ
ನಮ್ ಸಮೃದ್ಧಿಗೆ ಕಾಲ್ಗೆಜ್ಜಿ ಅಂತಾರಲ್ರಿ, ಕಾಲ್ಗೆಜ್ಜಿ ನೋಡ್ರಿ. ಕಾಲ್ಗೆಜ್ಜಿ ನಮ್ ಕಡೆಗೆ ಅಂತಂದ್ರ ಚೈನಾ ಅಂತೇವ್ರಿ.
ಕಾಲ್ ಗಜಿ ಅಸ ಮಮ್ಮನ
ನೀ ಕುಂದ್ರ ಜಾಗಪ್ಪಾಗಿ. ಇದ ಚೈನಾ ನೋಡ್ರಿ.
ನೋಡಿ, ನಮ್ಮ ಸಾಮಾನ್ಯ ಸೇನವರು
ಹ್ಮ್ ನಿಮ್ ಸಮೃದ್ಧಿ ಚೈನಾ ನೋಡ್ರಿ. ಇದು ನೋಡ್ರಿ ಕಾಲ್ಗೆಜ್ಜಿ ರೀ. ಇಲ್ಲಿ ನೋಡ್ರಿ, ಚಂದ ರೀ ಡಿಸೈನ್ ಅಂತ ಮಸ್ತ್ನಾಗ ಬಂದವ್ರಿ ಚೈನಾದ ನೋಡ್ರಿ.
ಕಾಲ್ ಗಜಿ.
ಇಲ್ಲಿ ಇವು ಬಿ ಚೈನಾ ಬಂದವ್ರಿ ನಮ್ ಸಮೃದ್ಧಿಗೆ, ಕಾಣಿಸ್ತಿರ್ಬೋದ್ರಿ. ಭಾಳ ಚಂದ ಅವ್ರಿ ಚೈನಾದ ಡಿಸೈನ್ಗಳ್ನು. ಹ್ಮ್ ಇದು ಇಡು ಅಮ್ಮ ಇಲ್ಲೇ. ಏ ಚೆನ್ನಮ್ಮ, ಅದ ಹಾಕಿಡು ಅಲ್ಲಿ. ಹಿಂಗ್ತಾ
ಚೀನಾರಿ. ಹ್ಮ್ ತೋರಿಸಿರ್ತೀನಿ
ಉಚ್ಚಬೇಡ, ಹೋದ್ರಂದ್ ಉಚ್ಚಬೇಡ. ನೋಡ್ಯಾರ, ಇದು ಇಷ್ಟೇ ಇರ್ಲಿ, ಉಚ್ಚಬೇಡ ಪೂರ.
ನೋಡಿ, ಏನಾದ್ರು ನಮ್ಮ ಸಾಮಾನ್ಯ ನನಗೂ
ಸಮೃದ್ಧಿ ಏ ಅಜ್ಜಿ ಬಿಲ್ ಕೊಟ್ಟು ಬರ್ತೀನಿ.
ಮಮ್ಮಿ, ನಾನು ಹಾಕೋತೀನಿ. ನಾ ನಾನು ಅಲ್ಲಿ ಇರ್ತೀನಿ ಇರ್ತೀನಿ.
ನಿಂಗಿರ್ಕಾಯಿ ನಾಲ್ಕು ರೀ. ಈಗ ಎರಡ್ ಜೋಡ್ ಚೈನಾ ತೋರ್ಸಿನ್ರಿ.
ಮಮ್ಮಿ, ನನ್ನ
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಮತ್ತೊಂದ್ ಜೋಡ ಕಾಲ್ಗೆಜ್ಜಿ ರೀ ಸಮೃದ್ಧಿಗೆ, ಅಂದ್ರ ಚೈನಾ ರೀ.
ಮುಚ್ಚಬೇಡ ಹೇಳಿಲ್ಲ.
ಇಲ್ಲಿ ನೋಡ್ರಿ, ಈಗ ಕರೆಕ್ಟ್ ಆತಾವ್ರಿ ಇವು ಚೈನಾಗಳಿಗೆ.
ಮಮ್ಮಿ
ಹ್ಮ್ ಇವೇನಂತಾರ ಬಾದಾಮಿ ಡಿಸೈನ್ ಅವರಿ ಇದಕ್ಕೆ ಚೈನಾಗಳಿಗೆ. ಚಂದ ಅವರಿ. ಗೆಜ್ಜಿ ಅಂತಂದ್ರ ಮೂರ್ ಸೈಡ್ ಗೆಜ್ಜಿ ಬಂದವ್ರಿ ಇವಕ್ಕ. ಚಂದ ಅವರಿ ಇವು ಬಿ ಚೈನಾ.
ನನ್ನ
ಮತ್ತ ಇವೆರಡು ಚೈನಾ ಅಂತಂದ್ರ ಹೊಸ ಡಿಸೈನ್ನಾಗ ಇವಕ್ನು ಮೂರ್ ಮೂರ್ ಗೆಜ್ಜಿ ಬಂದ. ಇವನು ಬಾದಾಮಿ ಡಿಸೈನ್ ಅವರಿ ಇವು ಚೈನಾ ಬಿ. ಮತ್ತ ಚೈನಾ ಈಗ ಮೂರ್ ಜೋಡ್ ನೋಡಿರಿ. ಇದು ನೋಡ್ರಿ ನಾಲ್ಕನೇ ಜೋಡ್ ಚೈನಾ ರೀ. ಅಂದ್ರ ಇದು ಇಷ್ಟ ದೊಡ್ಡ ಕಾಣತ್ತಂದ್ರ ಇದು ಪೂರ್ತ ಒಂದೇ ಅಲ್ರಿ, ಎರಡು ಕಾಲಿನ ಚೈನಾ ರೀ. ಇಲ್ಲಿ ತನಕ ಒಂದ ರೀ, ಇಲ್ಲಿ ತನಕ ಒಂದ. ಅಂದ್ರ ನೋಡ್ರಿ ಇಷ್ಟ ಸಮೃದ್ಧಿ ಕಾಲಿಗೆ ಕರೆಕ್ಟ್ ಆಗೋಂಗ ಅವ್ರಿ ಇವು ಚೈನಾಗಳ. ಬಿಡು ಬಿಡು, ಸಮೃದ್ಧಿ ಕಾಲಿಗೆ ಕರೆಕ್ಟ್ ಸೈಜ್ ಬರ್ತಾವ ನೋಡ್ರಿ ಇವು ಚೈನಾಗಳಂತ್ರ.
ಕೈಯಾಗ ಹಾಕು ಅಲ್ಲ.
ಹಿಂಗ್ ಬಿಡು.
ಇಲ್ಲ.
ತಂಗಿ ಹೂ ಕಾಲ ಹಾಕವ ಸಮ ಇಲ್ಲಿಡು ಹೋಗ್ತಿ.
ಹಾ.
ಚೈನಾ ಚೈನಾ ನಾಲ್ಕು ಜೋಡ್ ನಿಂಗದ ನಾಲ್ಕು. ಮತ್ತ ಬಂಗಾರ ತೋರಿಸ್ತೀನ್ರಿ ಈಗ. ಬಂಗಾರದ ಗಿಫ್ಟ ಯಾರ್ ತಂದಾರ ಅಂತ ಹೇಳಿ ತಾದು ಡಬ್ಬಿಯಲ್ಲಿ ಇಟ್ರಿ ಇದ್ರ ಇದ್ರಾಗ ಅದ ನೋಡ್ರಿ ಬಂಗಾರದ. ಸಮೃದ್ಧಿ ಈಗ ಇವ ಬಂಗಾರದ ಕಿವಿಯನೂರಿ. ಆ ಅಂದ್ರ ಇವ ಮೊದ್ಲ ಇವ ಗುಂಡ ಅದು ಇವ್ ತಾಳಿ ಗುಂಡ ಎಲ್ಲ ಮಾಡ್ಸ್ಕೋಬೇಕಾದ್ರನ ಅಂದ್ರ ಜೋಳ ಕಾರ್ಯಕ್ರಮಕ್ಕಿಂತ ಮೊದ್ಲ ಮಾಡ್ಸಕ್ ಹಾಕಿದ್ನಲ್ರಿ. ಇವ ತಾಳಿ ಗುಂಡ ಎಲ್ಲ ಅಷ್ಟು ಮಾಡ್ಸಿದ್ಮೇಲೆ ಇವ ಕಿವಿಯನು ಲಾಸ್ಟಿಗೆ ಮಾಡ್ಕೊಟ್ಟರ್ರಿ. ಆ ಇವ ಯಾರು ತಗೊಂಬಂದಿದ್ದಲ್ರಿ. ಅಂದ್ರ ನಮ್ದ ಮದ್ವಿ ಒಳಗಿಂದ ಬಂಗಾರ ಇತ್ತಲ್ರಿ, ಅದೇ ಬಂಗಾರದ. ಮತ್ತ ನಾನು ಮೊದ್ಲಿನ ಕಿವಿಯನು ಇದ್ವಲ್ರಿ, ನೀವು ನೋಡಿರ್ಬೋದ್ರಿ ಮೊದ್ಲಿನ ವಿಡಿಯೋಸ್ನೊಳಗ. ಅವ್ ಮೊದ್ಲಿನ ಕಿವಿಯನು ಹಾಕಿ ಮತ್ತೊಂದ್ ಸ್ವಲ್ಪ ಆ ಕೈಲಿಂದ ಹಾಕಿ ಮಾಡ್ಸಿರೋಂತ ಕಿವಿಯನು ನೋಡ್ರಿ ಇವ. ಆ ಇವ ಅಂತಂದ್ರ ನಾಲ್ಕ್ ಮಾಸಿ ಇವ ರೀ. ನಾವ್ ನಾಲ್ಕ್ ಮಾಸಿ ಅಂತೀವ್ರಿ, ನಾಲ್ಕ್ ಗ್ರಾಮ್ ಏನೋ ಅಂತಾರಲ್ರಿ ಆ ರೀತಿ ರೀ. ಎಲ್ಲಿ ನೋಡ್ರಿ ಭಾಳ ಚಂದ ಬಂದವ್ರಿ ಡಿಸೈನು, ಹೊಸ ಡಿಸೈನ್ ರೀ. ನಾನು ಮೊದ್ಲಿನ ಅಂತಂದ್ರ ನಕ್ಲೆಸ್ ಮೇಲಿನೂ ಇದು ರೀ ಇವ. ಅಂದ್ರ ನನ್ ನಕ್ಲೆಸ್ ಅಂತೂ ಇರ್ಲಿಲ್ಲ, ಆದ್ರ ನಕ್ಲೆಸ್ ಮೇಲಿನ ಡಿಸೈನ್ ಮಾಡ್ಸಿದ್ರಿ ನಾನು. ಈಗ ಅಂತಂದ್ರ ಈ ಡಿಸೈನ್ ಮ್ಯಾಗ ಮಾಡ್ಸೀನ್ರಿ. ಯಾಕಂದ್ರ ಆ ತರ ಡಿಸೈನ್ ಮಾಡಿಸ್ಬೇಕಂತ ಅನ್ಕೊಂಡ್ರಿ ಮತ್ ಬ್ಯಾಡ ಅಂತ ಅನ್ಸತ್ರಿ. ಇದೊಂದ್ ಸ್ವಲ್ಪ ಹೊಸ ಡಿಸೈನ್ ಇರ್ಲಿ ಅಂತ ಅನ್ಸತ್ರಿ, ಅದಕ್ಕ ಇದು ಮಾಡ್ಸೇನ್ರಿ ನನ್ನ ಕಿವಿಯನುವ. ಹ್ಮ್ ನಾನು ಮೊದ್ಲಿನ ಕಿವಿಯನು ಹಾಕಿ ಮತ್ತೊಂದಷ್ಟ ರೊಕ್ಕ ಹಾಕಿ ಮಾಡ್ಸಿರುವಂತದ್ ನೋಡ್ರಿ ಇವ ಕಿವಿಯನುವ. ಅಂದ್ರ ಮದ್ವಿ ಒಳಗಿಂದ ಬಂಗಾರ ಇತ್ತಲ್ರಿ, ಅದು ಬಂಗಾರದ್ದನ ಮತ್ತೊಂದ್ ಸ್ವಲ್ಪ ಹಾಕಿ ಮಾಡಿಸ್ಕೊಂಡಿವ್ರಿ ಇದಕ್ಕ.
ಮಮ್ಮ ಆಕಾಶ ಬಾತ್ರೂಮ್ ಇಲ್ಲ.
ಹ್ಮ್
ಅಕ್ಕ
ಆ ಇದಿಷ್ಟು ಬೆಳ್ಳಿ ಗಿಫ್ಟ್ ಅಂತಂದ್ರ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಬಂದಿದ್ರಿ.
ಬಾರೆ.
ಇವ್ ಕಿವೇನು ಅಂತಂದ್ರ ನಮ್ಮ ಮದ್ವೆಗಿನ ಬಂಗಾರದ ಮತ್ ಯಜಮಾನ್ರ ಮಾಡ್ಸ್ಯಾರ ನೋಡ್ರಿ. ಅಂದ್ರ ಬಾಬಾರು ಮದ್ವಿ ಟೈಮ್ನಾಗ ಓ
ನಾನು ಕಲ್ಲಲ್ಲಿ ಇತ್ತೀನಿ. ಮಮ್ಮಿ, ನಾನು ಕಲ್ಲಲ್ಲಿ ಇತ್ತೀನಿ.
ಮದ್ವಿ ಟೈಮ್ನಾಗ ನಮ್ಮ ಬಾಬಾರ್ ಹಾಕಿದ್ ಬಂಗಾರ ಇತ್ತಲ್ರಿ, ಅದ್ರಲಿಂತ ಆ ಇದು ಕಿವೇನು ನಾನು ಮೊದ್ಲಿನೂ ಹಾಕಿ ಇವ ಈ ಕೊಳ್ಳಂದು ಅದೆಲ್ಲ ಮಾಡ್ಸಿರಲ್ರಿ ಮತ್ತೊಮ್ಮೆ.
ನಮ್ಮ ಕಲ್ಲಲ್ಲಿ ಇತ್ತೀನಿ.
ಅದಕ್ಕ ಮತ್ ಯಜಮಾನ್ರು ನನ್ ಮದ್ವಿದ ಅಂದ ಬಂಗಾರ ಇನ್ನೊಂದ್ ಸ್ವಲ್ಪ ಹಾಕಿ ಮಾಡಿಸ್ಕೊಟ್ಟಾರ್ರಿ ಇವೆಲ್ಲ ನೋಡ್ರಿ ಎಷ್ಟ್ ಚಂದ ಅದಾವ್ರಿ. ಮತ್ತ ಇವೆಲ್ಲ ಡಿ ಬಂಗಾರ ಮತ್ತ ಇದು ಬೆಳ್ಳಿ ಇದೆಲ್ಲ ಡಿಸೈನ ಹೆಂಗ ಅನಸ್ದು ಅಂತೇಳಿ ಕಮೆಂಟ್ನು ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತಂತ ಅನ್ಕೊಂಡಿನ್ರಿ ಫ್ರೆಂಡ್ಸ್. ಇಷ್ಟ ಆದ್ರ ಪ್ಲೀಸ್ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕ ಸಮೃದ್ಧಿಗಂತ ಬಂದಿರುವಂತ ಈ ಎಲ್ಲಾ ಗಿಫ್ಟ್ಗಳ ಹೆಂಗ್ ಅನ್ಸ್ದು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳೋದ್ ಮಾತ್ರ ಮರಿಲಕ್ ಹೋಗ್ಬೇಡ್ರಿ.
ಅಮ್ಮ, ನನಗೆ ತೋರಿಸು.
ನಿನ್ನು ಗಿಫ್ಟಾ ನಿನ್ನು ಗಿಫ್ಟಾ ನಿನ್ ಲಗ್ನದಾಗ ಬರ್ತಾವಲ್ಲ ಅವಾಗ ತೋರ್ಸಮಂತ.
ಹ್ಮ್ ತೋರಿಸು. ಹೇಗೆ ತೋರಿಸು?
ಹೀಗೆ ಏ ಸಮೃದ್ಧಿ ಎಲ್ಲೇ ಅಮ್ಮ ನಿನ್ನ ಗಿಫ್ಟ್ಗಳು?
ಕೀಲಿ.
ಹ್ಮ್ ಹಿಂಗ್ ಸರಿ ನಡಿ. ಇವು ನನ್ನುವ ಕಿವ್ಯಾನು ಡಿಸೈನ್ ನೋಡ್ರಿ, ಈ ರೀತಿಯವರ ಡಿಸೈನ್ ಅಂತಂದ್ರ ಕಾಣಿಸ್ತಿರ್ಬೋದ್ರಿ.
ಅಮ್ಮ, ಅಮ್ಮ, ಅಮ್ಮೆ.
ಎಲ್ಲಿ ನೋಡ್ರಿ ಇಂಥವು ಮಾಡಿಸ್ಕೊಂಡೇನ್ರಿ ಕಿವೇನು ಅಂತಂದ್ರ. ಇವೆಲ್ಲ ಚೈನಾ ಡಿಸೈನ್ ನೋಡ್ರಿ, ಎಲ್ಲ ಸನಿಲಿಂದ ತೋರ್ಸಕತ್ತೀನಿ ರೀ ನನ್ನ. ಇದಿಷ್ಟು ಟೋಟಲ್ ಬೆಳ್ಳಿ ಬಂಗಾರ ಎಲ್ಲ ಇದಿಷ್ಟು ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ.